ಇವ್ರೇನು ಫೋನ್ ಹಚ್ಚಕತ್ತಾರೋ ಮಾರ್ರೆ, ಇವು ಎಷ್ಟು ಅವಸರ ಇರ್ಬೇಕು, ಬರಾಕತ್ತೀನೋ. ಹಾಂ ಹೇಳ್ರಿ ಅಣ್ಣಾರ. ಅಣ್ಣಾರ ಬರಾಕತ್ತೀನಿ ರೀ ಅಣ್ಣಾರ, 80 ಕಾಟದಾಗ ಅದೇನು ರೀ, ಬರಾಕತ್ತೀನಿ ರೀ ಅಣ್ಣಾರ, ಬರಾಕತ್ತೀನಿ. ಹ್ಞೂ ರೀ ಅಣ್ಣಾರ, ಬರಾಕತ್ತೀನಿ ತಡ್ರಿ ಅಪ್ಪ. ಇಷ್ಟೇ ಅವಸರ ಮಾಡಾಕತ್ತೀರಿ? ಹಾಂ ಅವಸರ ಐತಾ? ಹ್ಞೂ ರೀ ಸರ, ಬರಾಕತ್ತೀನಲ್ಲ. ನಿಮ್ದು ಬಾಡಿಗೆ ಬರಾಕತ್ತೀನಿ ಈಗ, ಬರಾಕತ್ತೀನಿ ರೀ ಸರ, ನಿಮ್ದು ಬಾಡಿಗೆ ಬರಾಕತ್ತೀನಿ ನಾನೀಗ. ಹ್ಞೂ ರೀ, ಅವಸರ ಇಲ್ಲ, ನಾನು ಬರಾಕತ್ತೀನಲ್ಲ. ಒಂದು 10 ನಿಮಿಷ ಲೇಟ್ ಆಗೈತಿ. 12 ಗಂಟೆಗೆ ಹೇಳಿದ್ರಿ ಇಲ್ಲ ನಂಗೆಲ್ಲ, ಈಗ ಜಸ್ಟ್ 12 ಆಗೈತಿ. ಒಂದು 10 ನಿಮಿಷ ಲೇಟ್ ಆಗೋದ್ರಿ ಅಣ್ಣಾರ, ಬರಾಕತ್ತೀನಿ ರೀ. ನಿಮ್ದು ಬಾಡಿಗೆ ಬರಾಕತ್ತೀನಿ, ಬಾಡಿಗೆ ಬೇರೆ ಹೊಂಟೆ ನಾನು, ನಿಮ್ದು ಬರಾಕತ್ತೀನಿ ರೀ ಅಣ್ಣಾರ. ಹಾಂ ಬಂದೆ ಬಂದೆ ರೀ, ಅಲ್ಲೇ ಬಂದೆ ಈಗ 10 ನಿಮಿಷ ಬಂದೆ. ಇರಲಿ ರೀ, ಅವಸರ ಇರಲಿ ಪಾಪ, ಇಲ್ಲ ನಂಗೆಲ್ಲ ಬರಾಕತ್ತೀನಿ ರೀ. ಬೇಕಾದ್ರೆ 80 ಕಡೆ ಬರತ್ತೀನಿ, ಬೇಕಾದ್ರೆ ಸೌಂಡ್ ಕೇಳ್ರಿ, ಗಾಳಿ ಸೌಂಡ್ ಹೊರಗೆ ಫೋನ್ ಹೌದ್ರಾ? ಗಾಳಿ ಸೌಂಡ್ ಹೋದ್ರೆ ಗಾಳಿ ಸೌಂಡ್ರ ಕೇಳ್ರಿ, ಬರಾಕತ್ತೀನಿ, 80 ಕಡೆ ಬರತ್ತೀನಿ ರೀ ನಾನು, ಬಂದೆ ಬಂದೆ. ಹಾಂ ರೀ.
ಹಾಂ ಏ ನನಗೆಲ್ಲ ಅದೇ ಹೇಳ್ಬೇಡ ನೀನು. 80 ಗಂಟೆ ಬಾ, 90 ಗಂಟೆ ಬಾ, ಲಘು ಬರ್ಬೇಕಂತ ಹೇಳ್ತೀನಿ. ನಾನು 12 ಗಂಟೆಗೆ ಹೇಳಿದ್ನಿ, 12 ಗಂಟೆಗೆ ಬರ್ಬೇಕು ನೀನು. ಇಡೋದು ಟೈಮಿಗೆ. ಹಾಂ 12 ಒಯ್ದಾತ. ಏನು 5 ನಿಮಿಷ ಬರ್ತೀನಿ ನೀನು? ಬಡ ಬಡ ಬಾ ಹೇಳಾಕತ್ತೀರ ನಿನಗೆ. ಇಲ್ಲಿ ಅಜ್ಜನ ಅಂಗಡಿ ಕುಂತೇವೆ, ಚಾದ ಅಂಗಡಿ ಐತಲ್ಲ ಅಲ್ಲಿ ಕುಂತೇನೆ, ಲಘು ಬಾ ನೀನು. ಹಾಂ ಹಾಂ ಲಘು ಬಾರೋ ನೀ. 12 ಕಟ್ಟ ಬಾ, 80 ಕಟ್ಟ, 90 ಕಟ್ಟ ಬಾ, ನನಗೆ ಅದೆಲ್ಲ ಬೇಡ. ಲಘು ಬರ್ಬೇಕು, ಲಘು ಬರ್ಬೇಕು. ನಮ್ಮ ಟೈಮ್ ಟೇಬಲ್ ಇರುತ್ತೆ ನಮ್ದು, ನಮ್ದು ಅವಸರ ಐತಿ ಇಲ್ಲಿ. ಹಾಂ ಲಘು ಬಾ. ಹಾಂ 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 ಇಲ್ಲ ಹಾಂ ಹಾಂ ಲಘು ಬಾ. 80 ಕಡೆ ಬರ್ತಾನೆ, 90 ಕಡೆ ಬಂದಂತ ಹೇಳ್ತಾನ. ಲಘು ಲಘು ಬರ್ಬೇಕಿಲ್ಲ. 12 ಗಂಟೆಗೆ ಹೇಳಿದ್ವಿ, 12 ಗಂಟೆಗೆ 5 12 5 ಆತು ಈಗ, ಬರ್ಬೇಕಿಲ್ಲ. 5 ನಿಮಿಷ ಲೇಟ್ ಮಾಡಿಲ್ಲ.
ಹೌದಣ್ಣ, ನಾವು ಹೇಳ್ದಂಗ ಬಾಡಿಗೆ ಕೊಡ್ತೇವೆ ಅವ್ರಿಗೆ. ಲಘು ಬರಂಗಿಲ್ಲ ಬಿಡಂಗಿಲ್ಲ. ಬರೀ ಇಂಥ ಕೆಲಸನೇ ಇವರು, ಬರೀ ಡ್ರೈವರ್ಸ್ ಕೆಲಸನೇ ಇದೀಗ.
ಹ್ಞೂ ಮತ್ತೆ ಹೇಳ್ದಂಗೆ ಬಾಡಿಗೆ ಕೊಡ್ತೀವಲ್ಲ, ಕೊಡ್ತಿಲ್ಲ, ಬರ್ಬೇಕಿಲ್ಲ ಲಘು. 5 ನಿಮಿಷ ಲೇಟ್ ಆತ, ಈಗ 10 ನಿಮಿಷ ಬರ್ತೀನಿ ಅಂದಾನ. ನೋಡು ನೀನು ಎಷ್ಟು ಗಂಟೆಗೆ ಬರ್ತಾನೆ.
ಹೌದಣ್ಣ, ಬಾಡಿಗೆನೂ ಸರಿಯಂಗಿಲ್ಲ, ಹೇಳಿ ರೇಟ್ ಕೊಡ್ಬೇಕು ಅವ್ರಿಗೆ.
ಬರ್ಲಿ ಬರ್ಲಿ ನೋಡೋಣ. ಹಾಂ ಬಂದ ನೋಡಲ್ಲಿ,
ಹಾ ನಡಿ, ನಾವು ಹೋಗೋಣ.
ನಡಿ.
ಅಯ್ಯೋ ಅಪ್ಪ ಬಂದು ನೋಡಿ, ಎಲ್ಲದ್ರ ಮಕ್ಳು ಕಾಣೋಲ್ಲಿ ಇವರು ಅಲ್ಲಿದ್ರು. ಏ ಬರ್ರಿ, ನಿಂತ್ರ ಬರ್ರಿ. ಹಾಂ ಬರ್ರಿ ಬರ್ರಿ, ಲಘು ಬರ್ರಿ. ಬರಾಕತ್ತಾರ, ಏನಂತಾರೋ ಏನಿಲ್ಲ ಸುಡುಗಾಡು. ಒಂದು 10 ನಿಮಿಷ ಲೇಟ್ ಆಗಿದೆ, ಇಷ್ಟು ಬೈಕತ್ತಾರ.
ಏ ಏಟೋ ಗೊತ್ತು, 10 ನಿಮಿಷ ಆಟ ಲೇಟ್. ಏ ಏನು ಮರ ನೀನು ಲಘು ಬಾ, ಹೇಳಕ್ ಬರಂಗಿಲ್ಲ, ಹೇಳಿ ಟೈಮಿಗೆ ಬರೋಕ್ಕಾಗಂಗಿಲ್ಲ ನಿಂಗೆ. ಹೆಂಗೆ ಹೋಗಿ ಮಾಡಿದ್ರೆ?
ಏನು ಒಂದು 10 ನಿಮಿಷ ಲೇಟ್ ಆಗೋದ್ರಿ ಸಾವ್ಕಾರ, ಟ್ರಾಫಿಕ್ ಹಿಂಗಿದೆ ನೋಡ್ರಿ ಇಲ್ಲ. ಒಂದು 10 ನಿಮಿಷ ಲೇಟ್ ಆಗೋದ್ರಿ, 10 10 ಒಳಗೆ ಹತ್ರಿ.
ಏನು ಟ್ರಾಫಿಕ್ಕು ಅದೊಂದು ಸಿಕ್ಬಿಟ್ಟೈತೆ ನೋಡಿ ನಿಮ್ಗೆ. ನೀವು ಬರೀ ಇಂಥದ್ದು ಮಾಡ್ರಿ ಕೆಲಸ ನೀವು. ಹೇಳಿ ಟೈಮಿಗೆ ಬರಬೇಡಿ ಬಿಡಬೇಡ್ರಿ.
ಇವ್ರ ಹಣೆ ಬರ ಇದು ಅಣ್ಣ, ನನಗೆ ಗೊತ್ತೈತಿ. ಇವ್ರ ಹಣೆ ಬರ ನೋಡಿ ನಾನು ಡ್ರೈವರ್ಸ್ ಹಣೆ ಬರನೇ ಇದೆ. ಹೇಳಿ ಟೈಮ್ ಬರಂಗಿಲ್ಲ ಬಿಡಂಗಿಲ್ಲ, ಮತ್ತೆ ಬಾಡಿಗೆನೂ ಬಿಡಂಗಿಲ್ಲ. ಬಾಡಿಗೆನೂ ಹೇಳಿಸ್ ಕೊಡ್ಬೇಕು. ಹೆಂಗ್ರು ಲಘುನು ಬರ್ಬೇಕಪ್ಪ.
ಅಣ್ಣಾರ ಬಂದೇನಿಲ್ರಿ ಈಗ, ಹತ್ರಿಪ್ಪ. ಏನು ನೀವು ಭಾಳ ಮಾತಾಡ್ ಮಾಡಿ ಮತ್ತೆ ಅದ್ರ ಟೈಮ್ ಇಲ್ಲೇ ಹೋಗೈತೆ ನಿಮ್ದು, ಬೇಡ ಹತ್ರಿಪ್ಪ.
ಹಾಂ ಹಾಂ ಡೋರ್ ತೆಗೆ ಬಡ ಬಡ.
ಅಯ್ಯಯ್ಯೋ, ಡೋರ್ ನಾನು ತೆಗಿಬೇಕ್ರಿಪ್ಪ.
ಏ ಹೌದು, ಮತ್ತೆ ರೊಕ್ಕ ಕೊಡ್ತೀವಿ ನಿನಗೆ, ಮತ್ತೆ ಡೋರ್ ತೆಗಿಬೇಕ, ಕಸ್ಟಮರ್ ಬರೋದಿಲ್ಲ ನೀನು.
ಏನು ಮಾತಾಡ್ತಾನಪ್ಪ ಹುಡುಗ, ಮತ್ತೆ ಕಸ್ಟಮರ್ ಅಲ್ಲಿ ಕಾಳಜಿ ಮಾಡ್ತಾನೆ, ಯಾರು ಕಾಳಜಿ ಮಾಡ್ತೀವೋ? ಕಸ್ಟಮರ್ ಹೋಗಿಲ್ಲ ನಾವು, ನನ್ನಿಂದ ಒಂದು ತುತ್ತು ತಿಂತೀರಿ ನೀನು.
ಹೌದ್ರಿ ಸರ, ತಪ್ಪಾತ, ಬರ್ರಿ. ಡೋ ಇತ್ತ ಸೈಡ್ ಬರ್ರಿ, ನಾನು ಡೋರ್ ತೆಗಿತೀನಿ.
ಹಾಂ ತೆಗಿ, ಸೈಡ್ ಬರ್ತೀವಿ.
ಯಪ್ಪ ಯಪ್ಪ, ಎಷ್ಟು ಐತ್ರಿ, ಬರವಲ್ದಲ್ಲ, ಏನು ಮಾಡ್ರಿ ಇದಕ್ಕೆ? ಅಯ್ಯಯ್ಯೋ ಯಪ್ಪ, ಅಯ್ಯೋ ಅಯ್ಯಯ್ಯೋ.
ಅಲ್ಲ ನಾವೇನು ಮಾಡೇವು, ನಾವು ಬಂದಿದ್ದು ಈಗ ಬಂದೇವೆ, ನಿನ್ನ ಗಾಡಿ ಮುಟ್ಟಿ ನಿನ್ನು. ಅನಾಹುತ ಬಿಡಪ್ಪ, ಇದು ಬರೋದು ಲೇಟಾಗಿ ಮತ್ತು ಡೋರ್ ಗಾಸು ಬರವಲ್ದು, ಕದ ಬರವಲ್ದು, ಮತ್ತೆ ಏನು ಮಾಡಿದ್ರೆ ನಮಗೆ ಕೇಳ್ತೀಯಪ್ಪ. ನೀ ಗಾಡಿ ಮುಟ್ಟೇವ ನಾವು ಇನ್ನೂ.
ಇಲ್ಲ ರೀ ಸರ್, ಬಾಯ್ ದಬ್ಬ ಅಂತ ಹೇಳ್ರಿ, ಬರವಲ್ದದ. ಡೋರ್ ಯಾಕೆ ಟೈಟ್ ಆಗೈತಿ? ಅಯ್ಯಯ್ಯೋ, ಜಗ್ಗತ್ತೀನಿ ಜಗ್ಗತ್ತೀನಿ ಬರೋ ಜಗ್ಗ ಜಗ್ಗ ಜಗ್ಗತ್ತೀನಿ ರೀ ಬರೋಲ್ ನೋಡ್ರಿ.
ಜಗ್ ಜಗ್ ಹಿಡಿ ಜಗ್ ಬರ್ತೈತಿ.
ಹ್ಞೂ ರೀ, ಜಗ್ಗತ್ತೀನಿ ಬರವಲ್ದು. ಮೌನ್ ಸುಳ್ಳು ಮಕ್ಕಳು ಸ್ವಲ್ಪ ಹೆಲ್ಪ್ ಮಾಡವಲ್ ನೋಡಿ.
ಹಾಂ, ಏನು ಅಂದಂಗತ್ತಲ್ಲ.
ಏನಿಲ್ಲ ರೀ ಸರ.
ಅಷ್ಟೇ ಟೈಟ್ ಅದ ಬರವಲ್ದಲ್ಲ, ಲಾಕಿಗೆ ತೆಗ್ದಿಲ್ಲ ನೋಡು ಮೊದ್ಲೇಕ.
ಹಾಂ ಹೌದಾ, ನೋಡ್ತೀನಿ ತಡ್ರಿ. ಅಯ್ಯೋ ಸರ್, ಲಾಕತ್ತಾಗಿಲ್ಲ ತಪ್ಪಾತ್ರಿ.
ಅಲ್ಲ, ಎಂಥ ಗಡ್ಡು ಬಿದ್ದೇವು ಮರೆ, ಲಾಕ ತೆಗ್ದಿಲ್ಲ, ಮತ್ತು ಜಾಮ್ ಐತಿ, ಮತ್ತು ನಾವು ಏನು ಮಾಡಿದ್ವಿ ನಮ್ಗಂತ ಕೇಳ್ತೀಯಪ್ಪ ಎಲ್ಲ. ಏ ಭಾರಿ ಸಿಗ್ ಕೇಳಿ ಬೇಡ ತೆಗಿಲೇ ಮಾರೆ, ಹತ್ತೇವು ಓಕೆ ಟೈಮ್ ಆಯ್ತು, ನಾನು ದೂರ ಹೋಗ್ಬೇಕು ನಾವು.
ಹಾಂ ಆಯ್ತು ತಡ್ರಿ. ಹಾಂ ಹತ್ತು ಹತ್ತು ರೀ.
ಅವ ಎಲ್ಲಿ ಕುಂದಿರ್ಬೇಕು?
ನಾನು ತಿರ್ಗಾ ಬಂದು ಕುಂದ್ರನ್ರಿ.
ಯಾಕೋ ಯಾಕೆ ಮಾತಾಡ್ತೀನಿ, ಯಾಕೆ ಮಾತಾಡ್ತೀವೋ?
ಮತ್ತೇನು ರೀ ಸರ, ಹಿಂದೆ ಜಾಗ ಐತಿ, ಮತ್ತೆ ಎಲ್ಲಿ ಕುಂದ್ರ ಅಂತ ಏನು ಹೇಳ್ರಿ ನಿಮ್ಗೆ? ಇಲ್ಲಿ ಜಾಗ ಐತೆ ಕುಂದ್ರಸ್ಕೊಳಕ್ಕೆ?
ಹಾಂ, ಹಿಂಗೆ ಬಾಯಿ ಬಿಟ್ಟು ಹೇಳಲ್ಲ, ತಲೆ ಮ್ಯಾಗ ಕುಂದ್ರ ತುಲಿ ಮ್ಯಾಗ ಕುಂದ್ರ ಅಂದ್ರೆ ಹೆಂಗೋ?
ಸರ, ನಾ ಅಂದಿದ್ದೆ ತಲೆ ಮ್ಯಾಗ ಕುಂದ್ರ ಅಂತ ಹೇಳ್ರಿ, ನೀವು ತುನಿ ಮ್ಯಾಗ ಕುಂದ್ರ ಅಂತ ನಾನು ಕೇಳಕ್ಕೆ ಹೋಗ್ಬೇಡ್ರಿ ಸರ್. ಹಂಗೆ ಯಾಕೆ ಮಾತಾಡ್ತೀರಿ ನೀವು?
ಹೌದು, ನೀವು ಮಾತಾಡೋದು ಹಂಗೈತಿ, ಹೆಂಗೆ ಮಾತಾಡ್ತೀನಿ ನಾನು? ನೀನು ಚಂದ ಮಾತ್ರ ಮೊದ್ಲೇಕ.
ಸರ ತಪ್ಪಾಗೈತಿ, ಕುಂದ್ರ ಅಂತ ಹೇಳ್ರಿ ಅವ್ರಿಗೆ.
ಏ ಕುಂದ್ರು, ಓಡಾಡು ಕುಂದ್ರು.
ಹಾ ರೈಟಾ ರೈಟಾ.
ಹಾಂ ಬಿಡೋಣ್ರಾ? ಹಾಂ ರೈಟ್ ಬಿಡ್ರಿ. ಹಾಂ ಹಾಂ ಆಯ್ತು ರೀ. ಹ್ಞೂ ಏನು ರೀ ಸರ್, ಯಾವ್ರು ಹೊಂಟ್ರಿ?
ಮಂಡ್ಯ ಹಾಕೊಂಡಿದ್ದೆ ನೋಡಪ್ಪ, ಅಲ್ಲಿ ನಾವು ಬೆಸ್ಟ್ ಸ್ಟ್ಯಾಂಡ್ ಮಟ್ಟ ಬಿಟ್ಟು ಬಿಡ್ನಿ.
ಆಯ್ತು ಸರ್, ನೀ ಎಲ್ಲಿ ಅಂತ ಅಲ್ಲಿ ಬಿಡ್ತೀನಿ, ಬೇಕಾದ್ರೆ ಮಂಡ್ಯಕ್ಕೆ ಬಿಡೋದು ಮಂಡ್ಯಕ್ಕೆ ಬಿಡ್ತೀನಿ.
ಬ್ಯಾಡಪ್ಪ, ನೀವು ಮಂಡ್ಯಕ್ಕೆ ಬಿಡೋದೇನು ಅವಶ್ಯಕತೆ ಇಲ್ಲ. ಎಲ್ಲಿಂದ್ರ ಬರಾಕ 10 ನಿಮಿಷ ಲೇಟ್ ಮಾಡಿ ಬಸ್ ಸ್ಟ್ಯಾಂಡ್ ಇದ್ರೆ ಬರಾಕ, ಮತ್ತು ನೀವು ಮಂಡ್ಯ ಗಿಂಡ್ಯಕ್ಕಾದ್ರೆ ಒಂದು ದಿನ ಬೇಕು ನಿಂಗೆ.
ಇಲ್ಲ ರೀ ಸರ್, ಟಾಪಿಕ್ ಇತ್ತು, ನಮ್ಮದು ಪರಿಸ್ಥಿತಿ ನೋಡ್ಬೇಕ್ರಿ ನೀವು, ಅರ್ಥ ಮಾಡ್ಕೋಬೇಕು. ಬಡವ್ರ ಪರಿಸ್ಥಿತಿ, ಡ್ರೈವರ್ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು ನೀವು.
ಹಾ ಹಾ ಅರ್ಥ ಮಾಡ್ಕೊಂಡಿವಲ್ಲ ಬಿಡ, ನೀವು ಮುಂದೆ ಮುಂದೆ ನೋಡ್ಕೊಂಡು ಗಾಡಿ ಹೊಡಿ ಮೊದ್ಲಕ್ಕೆ. ಹಾ ಹೇಳ್ಬೇ ಅಜ್ಜಿ, ಏನಾತ? ಏನೋ ಬರಾಕತ್ತಿ ಯಾಕ? ಹೇ ನಾ ಗಾಡಿ ಅಡ್ಜಸ್ಟ್ ಮಾಡಿ ಮತ್ತೆ ಬಸ್ ಕಡೆ ಹೊಂಟಿದ್ದಲ್ವೇ, ನೀ ಏನ್ ಕೆಲಸ ನೀ ಮನುಷ್ಯ ಅದಿ? ಹಾ ಏ ಗಾಡಿ ತರು ಬಾಬಾ, ಗಾಡಿ ತರು.
ಯಾಕೆ ಯಾಕೆ ಯಾಕ್ರಿ?
ಏ ಹೇಳ್ದಷ್ಟು ಕೇಳು, ಗಾಡಿ ತರುವ.
ಹಾ ಏ ಅಜ್ಜಿ, ನಾವು ಬರೀ ಇಂಥದ್ದು ಕೆಲಸ ನೋಡಿ ನಿಮ್ಮ, ನಾ ಬರಾಕತ್ತೇನೆ, ನೀವು ಬರೀ ಇಂಥದ್ದು ಕೆಲಸ ಮಾಡ್ತೀರ ನೋಡಿ. ರೆಡಿಯಾಗಿ ಗಿಡಿಯಾಗಿ ಈಗ ನಾನು ಅಣ್ಣ ಬರಾಕತ್ತೇವಲ್ಲಿ. ಈ ಬಸ್ ಸ್ಟ್ಯಾಂಡ್ ಹತ್ತಿ ಮತ್ತೆ ಬಸ್ ಸ್ಟ್ಯಾಂಡ್ ಕಡೆ ಬಂದೆ ಈಗ ಗಾಡಿ ಹಚ್ಚಿ. ಬರೀ ಇಂಥ ಕೆಲಸ ನೋಡಿ ನಿಮ್ಮ, ಹೇಳಂಗಿಲ್ಲ ಬಿಡಂಗಿಲ್ಲ ನಮಗೆ ಅಡ್ವಾನ್ಸ್. ಮತ್ತೆ ನಾ ಬರಾಕತ್ತಿಲ್ಲ, ಯಾಕೆ ಬಂದಿರ ವಾಪಸ್? ಅಣ್ಣ ಅಜ್ಜಿ ಅಜ್ಜಿ ಬರಾಕತ್ತ ಅಂತ ಮನೆಗೆ, ಹೆಂಗ್ ಮಾಡೋದು?
ಏ ಮೊದ್ಲೇಕೆ ಹೇಳಬೇಕಿಲ್ಲ, ಎಲ್ಲ ರೆಡಿ ಗಿಡಿಯಾಗ ಮತ್ತೆ ಗಾಡಿ ಗಿಡಿ ಅಡ್ಜಸ್ಟ್ ಮಾಡಿದ್ವಲ್ಲ. ಬರೀ ಇಂಥ ಕೆಲಸ ನೀವರು ಬರೀ ಹಿಂಗೆ ಮಾಡ್ತಾರೆ ನೋಡಿ ಇವ್ರು.
ಆತ ಮತ್ತೆ ಮಾಡಕ್ ಬರಂಗಿಲ್ಲ. ಬಾ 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 ಬಾ. ಹ್ಞೂ ಹೇಳಿ. ಹಾಂ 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 ಅಣ್ಣ ಬರಾದ್ರ ಅವ್ರು ಏನು ಮಾಡೋದು ಈಗ?
ಏನು ಮಾಡೋದು ಬಿಡೋದಿಲ್ಲ, ಏನು ಮಾಡಕ್ಕೆ ಬರಂಗಿಲ್ಲ. ಡ್ರೈವರ ಬ್ಯಾಡಪ್ಪ, ಈ ಬಾರಿ ಕೆಲಸ ಮಾಡ್ಬಿಡು.
ಏ ಹೇ ಅದೇ ಹಂಗ್ರಿ, ಅದೇ ಕೆಲಸ ಮಾಡು ನಾವು ಕ್ಯಾನ್ಸಲ್ಸ್ ಮಾಡಂಗಿಲ್ಲ ನಾವು. ನಮ್ಮ ರೊಕ್ಕ ಕೊಡ್ರಿ, ನಾ ಕ್ಯಾನ್ಸಲ್ಸ್ ಮಾಡಂಗಿಲ್ಲ. ರೊಕ್ಕ ಕೊಡ್ರಿ ಸುಮ್ಮ ಹೋಗ್ತೀನಿ ನಾನು.
ಏ ಮತ್ತು ಅವರು ಬರಾಕತ್ತಾರಂತು, ಮತ್ತು ಹಂಗೆ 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 ನಾವು ಇದು ಮುಟ್ಟಿ ಬಿಟ್ಟೇ ಇಲ್ಲ, ಹಂಗೆ ಹಂಗದ ಬಾಡಿ ಹೊಡಕ್ಕೆ ಬರುತ್ತೆ ನಿಂಗೆ.
ಏ ಅದೆಲ್ಲ ನಮ್ಮ ಸಂಬಂಧ ಇಲ್ಲ ರೀ. ನಾನು ನೋಡಿ ಬಸ್ ಸ್ಟ್ಯಾಂಡ್ ಬಾಜು ಈಗ, ನನಗೇನು ಸಂಬಂಧ ಇಲ್ಲ ರೀ. ಬಾಡಿ ಕೊಡ್ಕೊಂಡು ಕೊಡ್ಬೇಕು, ನನಗೇನು ಸಂಬಂಧ ಇಲ್ಲ ರೀ. ಬಾಡಿ ಕೊಡ್ಕೊಂಡು ಕೊಡ್ಬೇಕು ನೀವು. ಎಷ್ಟು ಹಾಡಿದ್ರ ಆಗಲೇ ಎಷ್ಟು ಮ್ಯಾಕ್ ಮಾಡಿದ್ರಲ್ಲ, ಒಂದು 10 ನಿಮಿಷ ಲೇಟ ಬಂದಿದ್ದಕ್ಕೆ.
ಹ್ಞೂ ಆಯ್ತಪ್ಪ, ನೀವು ಬಾಡಿಗೆ ಕೊಡ್ತೀವಿ, ಸ್ವಲ್ಪ ಕಡಿಮೆ ತಗೋ. ನೋಡ್ರಿ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಪಾಪ ನಮ್ಮ ಡ್ರೈವರ್ ಭಾಳ ಬೇಜಾರಾಗಿ ಇವತ್ತು. ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ.
ಏ ಅವ್ರೇನು ಬಿಡ್ರಿ, ಅವ್ರ ಮ್ಯಾಗ ನಂಗೆ ಬೇಜಾರಾಗೈತಿ. ಒಂದು ವಿಡಿಯೋ ನೋಡ್ತಾರ, ಒಂದು ಲೈಕ್ ಮಾಡಂಗಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಂಗಿಲ್ಲ. ಅದೇನು ಫ್ರೀ ಐತ್ರಿ? ಫ್ರೀ ಐತಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಏನಪ್ಪ ನೀವು, ನಿಮಗೆ ಹೇಳಿ ಹೇಳಿ ಸಾಕಾಗತ್ತಪ್ಪ ನಮಗ್ರ. ನೀವು ಭಾಳ ಕಡೆಸಿರಪ್ಪ.
ಏ ಮಾಡಿಬಿಡ್ರಿ, ಭಾಳ ಕಷ್ಟ ಐತೆ ನಮ್ದು ವಿಡಿಯೋ ಮಾಡೋದು. ಒಂದು ಸಬ್ಸ್ಕ್ರೈಬ್ ಒಂದು ಲೈಕ್ ಮಾಡಿಬಿಟ್ರೆ ಮತ್ತೆ ನಮ್ಮ ಮೋಟಿವೇಶನ್ ಬರ್ತೈತಿ ವಿಡಿಯೋ ಮಾಡಕ್ಕೆ, ಮತ್ತೆ ಹುರುಪ್ ಬರ್ತೈತಿ ನಮ್ಗೆ. ಒಂದು ವಿಡಿಯೋ ಮಾಡೋ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇವ್ರು ನೋಡ್ತೀರಂತ ಒಂದು ಸಬ್ಸ್ಕ್ರೈಬ್ ಮಾಡಂಗಿಲ್ಲ, ನೀವು ವಜ್ಜ ಬಿಡಪ್ಪ.
ಹ್ಞೂ ಹ್ಞೂ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ, ನೀವು ಬಿಲ್ ತುಂಬ್ರಿ, ಬಡ ಬಡ ರೊಕ್ಕ ತುಂಬ್ರಿ, ನಾವು ಮುಂದೆ.
ಹ್ಞೂ ಆಯ್ತಪ್ಪ, ರೊಕ್ಕ ಕೊಡ್ತೇವಳ ನೀನು.
ಹಾಂ ಆಯ್ತು, ಸಿಗ್ತೀರಿ ಮುಂದೆ ಅಂತಾರೆ. ಹಾಂ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಹಾಂ, ಬರ್ತೀನಿ, ಬಾಯ್ ರೀ.